ನಮಸ್ಕಾರ, ನಾನು ಗುರುಕಿರಣ್. ಕರ್ನಾಟಕ ನೀರಾವರಿ ಹೋರಾಟ ಸಮಿತಿ ರಾಜ್ಯ ಸಂಚಾಲಕರಾದಂಥ ಗಂಗಾಧರ್ ಕುಷ್ಟಗಿಯವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಸಮಗ್ರವಾಗಿ ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೀವಿ, ಅವರ ಸಂದರ್ಶನ ಮಾಡಿದ್ದೀವಿ. ನಾಲ್ಕು ಹಂತ ಅಂದರೆ ನಾಲ್ಕು ಸರಣಿಯಲ್ಲಿ ಅವರು ಏನೇನು ಮಾತಾಡಿದ್ದಾರೆ ಅನ್ನೋದನ್ನು ನಿಮ್ಮ Ranagal ನ್ಯೂಸ್ನಲ್ಲಿ ತರುವಂಥ ಪ್ರಯತ್ನ ಮಾಡಿದ್ದೀವಿ. Ranagal ನ್ಯೂಸ್ಗೆ ಅವರ ಸಂದರ್ಶನದ ನಾಲ್ಕು ಶ್ರೇಣಿಗಳಲ್ಲಿ ಬರ್ತಾ ಇರೋ ಈ ಒಂದು ಸರಣಿಯ ಮೊದಲ ಭಾಗ ನೀವು ನೋಡ್ತಾ ಇದ್ದೀರಿ. ಅದೇ ಥರ ಎರಡು, ಮೂರು ಹಾಗೂ ನಾಲ್ಕನೇ ಭಾಗ ಅತಿ ಶೀಘ್ರದಲ್ಲಿ ಬರುತ್ತೆ, ನಿರೀಕ್ಷಿಸಿ.
ನಾನು ಗಂಗಾಧರ ಕುಷ್ಟಗಿ, ಹೈದರಾಬಾದ್ ಕರ್ನಾಟಕ ವಿಶೇಷ ಸ್ಥಾನಮಾನ ಮುನ್ನೂರ ಎಪ್ಪತ್ತೊಂದು ಜೆ ಇದರ ರಾಜ್ಯ ಕಾರ್ಯದರ್ಶಿಯಾಗಿ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಈ ಹಿಂದುಳಿದಿರ್ತಕ್ಕಂಥ ಪ್ರದೇಶ Koppal ಜಿಲ್ಲೆ, ಇಲ್ಲಿ ಅನೇಕ ರೈತರು ಆತ್ಮಹತ್ಯೆಗಳನ್ನು ಮಾಡಿಕೊಂಡಿದ್ದಾರೆ. ಒಂದೇ ಕುಟುಂಬದ ಸಾಮೂಹಿಕ ಆತ್ಮಹತ್ಯೆಗಳು ಸಹಿತ ಏನಪ್ಪ ಅಂದರೆ ಇಲ್ಲಿ ಆಗಿದ್ದಾವೆ. ಯಾಕೆ ಅಂತ ಹೇಳಿದ್ರಪ್ಪ ಅಂದ್ರೆ ಆ ರೈತರಿಗೆ ಆ ಕಾರಣಗಳು ಗೊತ್ತಾಗ್ತಾ ಇಲ್ಲ. ಅವರನ್ನು ಪರೋಕ್ಷವಾಗಿ ಅದೃಶ್ಯವಾಗಿ ಯಾರು ಕೊಲೆಯ ಒಂದು ಏನಪ್ಪ ಅಂತಾರಪ್ಪ ಅಂದ್ರೆ ಆತ್ಮಹತ್ಯೆಯ ಒಂದು ಇದಕ್ಕೆ ಏನಪ್ಪ ಅಂದರೆ ಸಿಲುಕಿಸ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದು ಬೇರೆ ಬೇರೆ ಆಯಾಮಗಳಿದ್ದಾವೆ ಅದಕ್ಕೆ. ಇವತ್ತು ಆ ಹಿನ್ನೆಲೆಯಲ್ಲಿ ನಾವು ನೀರಾವರಿ ಹೋರಾಟಗಳನ್ನು ಮಾಡಿದ್ದೇವೆ. ಕೆರೆ ತುಂಬಿಸುವ ಯೋಜನೆ ಕೃಷ್ಣಾ ಬಿ ಬಿ ಸ್ಕೀಮ್ನಲ್ಲಿ Koppal ಏತ್ ನೀರಾವರಿ ಇದರೊಳಗಡೆ ಏನಪ್ಪ ಅಂದ್ರೆ ಆಗಿದೆ. ಇನ್ನೂ ಆಗಬೇಕಾಗಿದ್ದು ಬಹಳ ಇದೆ. ಇಲ್ಲಿ ಈಗ ಜಮೀನುಗಳಿಗೆ ನೀರು ಬಂದಿಲ್ಲ, ಕೆರೆಗಳಿಗೆ ಮಾತ್ರ ನೀರು ಬಂದಿದೆ. ಅದಕ್ಕಾಗಬೇಕಾದ್ರಪ್ಪ ಅಂತಂದ್ರೆ ಬೇರೆ ಬೇರೆ ಹಂತಗಳಿದ್ದಾವೆ, ರಾಜಕೀಯ ಇಚ್ಛಾಶಕ್ತಿಗಳಿದ್ದಾವೆ. ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ರೀತಿಯಿಂದ ಬಿಡಿಗಾಸನ್ನು ಏನಪ್ಪ ಅಂತಂದರೆ ಈ ನಮ್ಮ ಯೋಜನೆಗೆ ಕೊಡ್ತಾ ಇಲ್ಲ. ಅಧಿಕಾರ ಕಳೆದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ರಾಯರೆಡ್ಡಿ ಅವರು ಏನು ಮಾಡಿದರು ಅಂತ ಹೇಳಿದ್ರಪ್ಪ ಅಂದರೆ, ನಾನು ಸುಪ್ರೀಂ ಕೋರ್ಟಿಗೆ ಹೋಗಿ ಅದನ್ನು ನಾನೇ ಕೇಸ್ ಹಾಕಿ ಅದನ್ನೇನಂತಾರಪ್ಪ ಅಂದ್ರೆ ಕೃಷ್ಣಾ ಬಿ ಸ್ಕೀಮ್ದು Koppal ಏತ ನೀರಾವರಿದು ಏನಪ್ಪ ಅಂದ್ರೆ ನಾವು ತರ್ತೀವಿ ಅಂತ ಹೇಳಿದರು. ಆಮೇಲೆ ಅವರು ಇಂಥ ಸುಳ್ಳು ಭರವಸೆಗಳನ್ನು ಕೊಟ್ಟು ಗೆದ್ದು ಬಂದರು. ಆಮೇಲೆ ಏನೂ ಮಾಡ್ತಾ ಇಲ್ಲ, ಏನೂ ಮಾಡಿಲ್ಲ. ಈ Krishna B scheme, Koppal lift irrigation ಆರಂಭದಿಂದಲೂ ಸಹಿತ ಏನಪ್ಪ ಅಂದ್ರೆ ಅವರು ವಿರೋಧ ಮಾಡ್ತಾ ಬಂದಿದ್ದಾರೆ. ಆ ವಿರೋಧ ಮುಂದುವರೆದಿದೆ. ರಾಜಕೀಯ ಇಚ್ಛಾಶಕ್ತಿಯ ವಿರೋಧ ಇರುವ ಹಿನ್ನೆಲೆಯಲ್ಲಿ ಏನಪ್ಪ ಅಂದ್ರೆ ಇವತ್ತು ಅದು ನೆನೆಗುದಿಗೆ ಬಿದ್ದಿದೆ. ಇನ್ನು ಒಂದು ಎಂಬತ್ತು ಪರ್ಸೆಂಟ್ನಷ್ಟು ಕೆಲಸ ಆಗಿದೆ, ಇನ್ನೂ ಒಂದಿಷ್ಟು ಉಳಿದಿದೆ. ಅದು ಮತ್ತೆ ರಾಜಕೀಯ ಒತ್ತಡದಿಂದ ಮತ್ತು ರಾಜಕೀಯ ಬದಲಾವಣೆಗಳು ಸಂಭವಿಸಿದಲ್ಲಿ ಮತ್ತೆ ಆಗುವ ಸಂದರ್ಭಗಳಿದ್ದಾವೆ. ಈ ಹಿನ್ನೆಲೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ವಿಂಡ್ ಫ್ಯಾನ್ಗೆ ಮತ್ತು ಈ ಸೋಲಾರ್ ವಿದ್ಯುತ್ ಶಕ್ತಿಯ ಉತ್ಪಾದನೆ ಸಲುವಾಗಿ ಇಲ್ಲಿಯ ಅಮಾಯಕ ರೈತರು ಅಮಾಯಕ ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದರೆ ದೂರದೃಷ್ಟಿ ಇಲ್ಲ ಅಂತ. ತಕ್ಷಣದ ಒಂದು ಲಾಭದ ಸಲುವಾಗಿ ಏನೋ ಒಂದು ತಮ್ಮ ಒಂದು ಈ ಸದ್ಯಕ್ಕೆ ಸದ್ಯದ ಇದಕ್ಕೆ ಏನಪ್ಪ ಅಂದ್ರೆ ಅನುಕೂಲ ಆಗುತ್ತಾ ಅಂಥೇಳಿ ಅವರು ತಮ್ಮ ಜಮೀನುಗಳನ್ನು ಮಾರ್ಕೊಳ್ತಾ ಇದ್ದಾರೆ. ಆ ಜಮೀನುಗಳಲ್ಲಿ ಇವತ್ತು ನಾಳೆ ನೀರಾವರಿ ಆಯಿತು ಅಂತೇಳಿದರೆ ಇವತ್ತೇನು ಕೊಟ್ಟಿದ್ದಾರೆ ಎಂಟು ಹತ್ತು ಲಕ್ಷಕ್ಕೆ ಎಪ್ಪತ್ತು ಎಂಬತ್ತು ಲಕ್ಷ ಆಗತಕ್ಕಂಥ ಒಂದು ಸಂದರ್ಭ ಇರ್ತದೆ. ಅದಕ್ಕೆ ಜಮೀನುಗಳನ್ನ ಮಾರ್ಕೊಳ್ತಕ್ಕಂಥದ್ದು ಬೇಡ ಅಂತಕ್ಕಂಥದ್ದು ನಾನು. ಆಮೇಲೆ ಯಾರು ಇಲ್ಲಿ ಅವುಗಳಿಗೆ ಪರ್ಮಿಷನ್ ಕೊಡ್ತಾರ, ರಿಜಿಸ್ಟ್ರೇಷನ್ ಮಾಡ್ತಾರ, ಆ ಕಂದಾಯ ಇಲಾಖೆ ಅಧಿಕಾರಿಗಳಿರ್ಬೋದು, ಮತ್ತು ಅಲ್ಲಿ ಅಕ್ರಮವಾಗಿ ಏನಂತ ಹೇಳಿದ್ರಪ್ಪ ಅಂದ್ರೆ ವಿಂಡ್ ಫ್ಯಾನ್ಗಳು ಐವತ್ತು ಅರವತ್ತು ಟನ್ಗಳ ಏನಪ್ಪ ಅಂತಾರೆ ಹೆವಿ ವೇಟನ್ನು ತೊಗೊಂಡು ಏನಪ್ಪ ಅಂದ್ರೆ ಇಡೀ ತಾಲೂಕಿನ ಎಲ್ಲ ರಸ್ತೆಗಳನ್ನೇನಪ್ಪ ಅಂತ ಅಂದ್ರೆ ಹಾಳು ಮಾಡಲಾಗಿದೆ. ಅದಕ್ಕೆ ಆರ್ ಟಿ ಒ ಆಫೀಸ್ನವ್ರು ಇರ್ಬೋದು, ಇವರೆಲ್ಲ ಏನಪ್ಪ ಅಂದ್ರೆ ಅಲ್ಲಿ ಎಲ್ಲರೂ ಸೇರ್ಕೊಂಡು ಏನಪ್ಪ ಅಂತಾರಪ್ಪ ಅಂದ್ರೆ ಇವತ್ತು ಒಂದು ಅದಕ್ಕೆ ದಾಂಗುಡಿ ಅಂತ ಹೇಳ್ತೀನಿ. ಆ ಥರ ದಾಂಗುಡಿ ಇಟ್ಟು ಇಡೀ ಇವತ್ತಿನ ಕೃಷಿ ಚಟುವಟಿಕೆಯನ್ನು, ಕೃಷಿಯನ್ನು ಪಾತಾಳಕ್ಕೆ ಏನಪ್ಪ ಅಂದ್ರೆ ತುಳಿತಕ್ಕಂಥ ಒಂದು ಏನಪ್ಪ ಅಂದ್ರೆ ಕೆಲಸ ನಡೀತಾ ಇದೆ. ಇಲ್ಲಿಯೇ ಯಾಕೆ ವಿಂಡ್ ಫ್ಯಾನ್ಗಳು ಬರ್ತಾ ಇದ್ದಾವೆ ಅಂತ ಹೇಳಿದರೆ, ಬೆಂಗಳೂರು ಕಡೆಗೆ ನೀರಾವರಿ ಇಲ್ಲದೇ ಇರತಕ್ಕಂಥ ಒಂದು ಜಮೀನು ಸಹಿತ ಅಲ್ಲಿ ಒಂದೂವರೆ ಕೋಟಿಯಿಂದ ಸ್ಟಾರ್ಟ್ ಆಗ್ತದೆ. ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ, ಬೆಂಗಳೂರು ಸಮೀಪ ಬಂದಂಗೆಲ್ಲ ಹತ್ತತ್ತು ಕೋಟಿ ಆಗುತ್ತೆ. ಅಲ್ಲಿ ಇವ್ರಿಗೆ ವಿಂಡ್ ಫ್ಯಾನ್ನವ್ರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಏನಪ್ಪ ಅಂತಪ್ಪ ಅಂದರೆ ಒಂದು ಎಂಟು ಹತ್ತು ಲಕ್ಷಕ್ಕೆ ಸಿಗ್ತವೆ, ಮಾಡಿಬಿಡೋಣ ಅಂಥೇಳಿ ಎಲ್ಲ ರೀತಿಯಿಂದ ಮಾಡ್ತಾಯಿದ್ದಾರೆ. ಬಲ್ದೋಟ ಹೋರಾಟ ಆಯಿತು, ಅದು ಎಲ್ಲ ವೇಸ್ಟು. ಅದು ಏನಂತಾರಪ್ಪ ಅಂದ್ರೆ ಯಾರು ಬಲ್ದೋಟ ಪರವಾಗಿದ್ದಾರೋ ಯಾರು ವಿರೋಧ ಇದ್ದಾರೋ ಅದು ಗೊತ್ತಿಲ್ಲದೆ ರೀತಿಯಲ್ಲಿ ಏನಪ್ಪ ಅಂದ್ರೆ ಅದು ಒಂದು ಹೋರಾಟ ನಡೀತದು, ಹೌದ್ರಾ? ಹಾಗಾಗಿ ಇವತ್ತು ಬಲ್ದೋಟ ಇಲ್ಲ ನಿಂತಿದೆ, ಸ್ಥಗಿತ ಆಗಿದೆ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಮೂಲಕ ಹೇಳಿಸಿದರು. ಮೊನ್ನೆ ನಾನು ಬರುವಾಗ ನೋಡಿದೆ, ಎಲ್ಲ ಕೆರ ಕೆಲಸ ಕಾರ್ಯಗಳು ಹಾಗೇ ನಡೆದಿದ್ದಾವೆ, ಹೌದ್ರಾ? ಅಲ್ಲಿ ಒಂದು ಏನಪ್ಪ ಬಲ್ದೋಟ ಯಾಕಾಯಿತು ಅಂತ ಹೇಳಿದ್ರಪ್ಪ ಅಂತಂದರೆ ಅಲ್ಲಿರ್ತಕ್ಕಂಥ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವರಾಜ್ ತಂಗಡಿಗೆ ಅವರಿರ್ಬೋದು ಅಲ್ಲಿ.
ವಿಂಡದಿಂದ ಅಲ್ಲಿ ಹೋದ್ರೆ
ಹಾಂ ಇಲ್ಲ, ಯಾಕಂತ ಹೇಳಿದ್ರಪ್ಪ ಅಂದರೆ ವಿಂಡ್ ಫ್ಯಾನು ಮತ್ತು ಇದು ಬಲ್ದೋಟ ಇವೆಲ್ಲ ಒಂದು ಪ್ರಾಕೃತಿಕ ಒಂದು ಏನಪ್ಪ ಅಂದ್ರೆ ಈ ನಾಶ ಆಗ್ತಕ್ಕಂಥದ್ದು, ಇದು ಪ್ರಕೃತಿ ನಾಶ ಇವೆಲ್ಲ.
ಲಿಂಕ್ ಸೈಜ್
ಅಲ್ಲಿನೂ ಸಹಿತ ಏನಪ್ಪ ಅಂದ್ರೆ ಇಡೀ ಯಾರ್ಯಾರಿಗೋ ಕಟ್ಟಿಸ್ಕೊಟ್ಟಿದ್ದಾರಂತೆ ಬಲ್ದೋಟದವರು ರಾಜಕಾರಣಿಗಳಿಗೆ ಬಂಗ್ಲೆಗಳನ್ನು. ಆ ಬಂಗ್ಲೆಗಳು ಸುತ್ತ ಅವ್ರು ಮುಂಜಾನೆ ಎದ್ದು ನೋಡಿದ್ರಪ್ಪ ಅಂದ್ರೆ ಅವ್ರ ಬಂಗ್ಲೆ ಮಹಡಿ ಮೇಲೆ ಮುನ್ ಅಂಗಳದಲ್ಲಿ ಆ ಬಲ್ದೋಟದ್ದು ಬೂದಿ ಬಂದು ಬೀಳ್ತಾ ಇದೆ ಅಂತ. ಹೀಗೆ ಅವೆಲ್ಲ. ಅದಕ್ಕೆ ನಾವು ಏನಂತಾರಪ್ಪ ಅಂದ್ರೆ ಇಂಡಸ್ಟ್ರಿ ಅಂತಕ್ಕಂಥದ್ದು ನಮಗೆ ಬೇಕು, ಇಲ್ಲ ಅಂತೇನು ನಾನು ವಾದ ಮಾಡಲ್ಲ. ಆದರೆ ಇಂಡಸ್ಟ್ರಿಯಲ್ ಪಾಲಿಸಿ ರಹಿತವಾದ ಒಂದು ಏನಪ್ಪ ಅಂದ್ರೆ ಇಂಡಸ್ಟ್ರಿಗಳು ಬೇಕಾಗಿಲ್ಲ. ಒಂದು ಪಾಲಿಸಿ ಮಾಡಿ. ಇದೇ ವಿಂಡ್ ಫ್ಯಾನ್ ಇದೆ, ವಿಂಡ್ ಫ್ಯಾನನ್ನು ಎಲ್ಲಿ ಹಾಕಬೇಕು? ನೀವು ಗುಡ್ಡಗಾಡಿನಲ್ಲಿ ಹಾಕ್ರಿ, ಯಾವುದೋ ಒಂದು ಬಂಜರು ಭೂಮಿಯಲ್ಲಿ ಹಾಕ್ರಿ, ಬರಡು ಅದೇ ಬಂಜರು ಅಂದರೆ ಬರಡು ಅಂತಲ್ಲಿ ಹಾಕ್ರಿ ಅಂತ.
ಬರಡು ಭೂಮಿಯೊಳಗೆ.
ಅದಕ್ಕೆ ಏನಪ್ಪ ಅಂದರೆ ಇದು ಒಂದು ಎಕರೆ ಖರೀದಿ ಮಾಡ್ತೀರಿ, ನಾಲ್ಕು ಎಕರೆ ಇವನ್ನ ಲೀಸ್ ಅಂತ ತೊಗೊಳ್ತೀರಿ, ಮೂವತ್ತು ವರ್ಷದ ಲೀಸ್ ಅಂತ ಹೇಳ್ತಾರೆ, ಇವತ್ತೇ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ, ಹೌದ್ರಾ? ಅದು ಲೀಸ್ ಅಂತಂದ್ರೆ ಅರ್ಥ ಏನು? ಇವತ್ತು ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಪ್ರಕಾರ ಲೀಸ್ ಕೊಡ್ಲಿಕ್ಕೆ ಬರ್ತಾ ಇಲ್ಲ ಅಂತೇಳಿ ಅದನ್ನೂ ಸಹಿತ ನೋಡ್ಬೇಕಲ್ಲ. ಏನು ಅಮೆಂಡ್ಮೆಂಟ್ ಏನಾಗಿದೆ, ಯಾರು ಬೇಕಾದ್ರು ತೊಗೋಬೋದು, ಆದ್ರಪ್ಪ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಲೀಸ್ ಕೊಡೋಕೆ ಬರ್ಬೇಕಂತಲ್ಲ. ಮುಂಚೆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ಏನಿತ್ತು ಅದಕ್ಕೆ ಲೀಸ್ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಲೀಸ್ ಕೊಡ್ಬೇಕಾದ್ರಪ್ಪ ಅಂದ್ರೆ ಎನ್ ಎ ಮಾಡಿಸ್ಬೇಕು. ಅದನ್ನ ಎನ್ ಎ ಎಲ್ಲಿ ಮಾಡಿಸಿದ್ದಾರೆ, ಯಾರು ಮಾಡಿಸಿದ್ದಾರೆ?
ಮತ್ತೆ ಲೀಸ್ ಮಾಡಿದ್ರು ವಾರ್ಷಿಕವಾಗಿ ಇಷ್ಟಿಷ್ಟಂತ ಹಣ ಬರುತ್ತೆ.
ಅದೇ ನಾನು ಹೇಳೋದು, ಒಂದು ವೇಳೆ ಲೀಸ್ನು ಮಾಡಿದ್ರು ಕೂಡ ಅದು ಒಂದು ಪ್ರತಿ ವರ್ಷಕ್ಕೆ ಅಥವಾ ಪ್ರತಿ ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ, ಐದು ವರ್ಷಕ್ಕೆ ಅಂತ ಮಾಡ್ಬೇಕು ಅದನ್ನ. ಆಮೇಲೆ ರಿನ್ಯೂವಲ್ ಮಾಡ್ಸೋಂಗೆ ಆಗಬೇಕು. ಯಾಕಂದ್ರೆ ಅದು ಬೆಲೆ ಏರಿಕೆ ಆಗ್ತದೆ. ಇವತ್ತಿನ ರೇಟಿಗೆ ಇವತ್ತು ಏನಪ್ಪ ಅಂದ್ರೆ ಕೊಟ್ಟು ಕೈ ತೊಗೊಂಡ್ಬಿಡ್ತಾರೆ ಅವರು. ಅದು ಆಗ್ತಾ ಇರ್ತಕ್ಕಂಥದ್ದು ಆಗಿದೆ.
ರೈತರಿಗೆ ವಂಚನೆ ಮಾಡಕ
ರೈತರಿಗೆ ವಂಚನೆನೇ ಮತ್ತೆ ಇದೆಲ್ಲ ಹೇಳೋದು ಅರ್ಥ ಏನಂದ್ರೆ,
ವಂಚನೆ ಒನ್ ಟೈಮ್ ಸೆಟ್ಲ್ಮೆಂಟ್ ಮೂವತ್ತು ವರ್ಷ ಅವ್ರು ಸಫರ್ ಮಾಡ್ಬೇಕಾಗುತ್ತೆ.
ಅಲ್ಲ ಸಫ್ ಇವ್ರಿಗೆ ಈಗ ಈ ಸದ್ಯಕ್ಕೆ ದುಡ್ಡು ಸಿಕ್ಕಿದೆಲ್ಲ ಸಾಕು ಅಂತಂತಾರೆ ರೈತರು. ಸಫರ್ ಅಂತೇಳಿ ಅದು ಮುಂದಿನ ಸುದ್ದಿ ಅದು, ಹೌದಾ?
ಹಾ,
ಮುಂದಿನ ಅವರ ಒಂದು ಪೀಳಿಗೆ ಏನಿದೆ ಅದ್ರ ಬಗ್ಗೆ ವಿಚಾರ ಇಲ್ಲ.
ನೋವು ಅನುಭವಿಸಿದಾಗ
ಇವತ್ತು ಕೃಷಿ ಒಂದು ಸಂಪ್ರದಾಯ ಏನಿದೆ, ಒಂದು ಟ್ರೆಡಿಷನ್ ಏನಿದೆ, ಅದ್ರ ಬಗ್ಗೆ ಅವ್ರಿಗೆ ಏನು ಸದ್ಯಕ್ಕೆ ಏನಪ್ಪ ಅಂದ್ರೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರು ರೆಗ್ಯುಲರ್ ಆಗಿ ಜೋಳ, ನವಣೆ, ಸಜ್ಜೆ ಇಂಥವನ್ನ ಬೆಳೆ ಬೆಳೆಯೋದ್ರಿಂದ ಏನು ಲಾಭ ಇಲ್ಲ ಅದರೊಳಗಡೆ, ಹೌದಾ? ಇದೇ ದುಡ್ಡು ತಗೊಂಡು ಏನಾದರೂ ನಾವು ಏನಾದರೂ ಮಾಡ್ಬೋದು ಅಂತಕ್ಕಂಥದ್ದಿದೆ. ಅದು ಇದೆಲ್ಲ ಏನಂತ ಹೇಳಿದ್ರಪ್ಪ ಅಂದ್ರೆ ಇಡೀ ಕೃಷಿಯೇ ಏನಪ್ಪ ಅಂದ್ರೆ ಅಧಪತನಕ್ಕೆ ಕಾರಣ ಆಗ್ತದೆ ಅಂತ. ಇವತ್ತು ಏನಂತಂದ್ರೆ ನೀರಾವರಿ ಅಂತ ತರ್ತಾ ಇರ್ತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ ಅವರಿಗೆ ಲಾಭದ ಕೃಷಿಯಲ್ಲಿ ಲಾಭ ಬರಲಿ ಅಂತ ಅಂತಕ್ಕಂಥದ್ದು. ಹೀಗಾಗಿ ಕೃಷಿಯಲ್ಲಿ ಲಾಭ ಬರಬೇಕಾದ್ರಪ್ಪ ಅಂದ್ರೆ ಇವತ್ತು ನೀರಾವರಿ ಬೇಕಾಗ್ತದೆ. ಇವತ್ತು ಒಣ ಬೇಸಾಯದಲ್ಲಿ ಏನು ಬೆಳಿತಾರ ಅದಕ್ಕಿಂತ ಹತ್ತು ಪಟ್ಟು ಏನಪ್ಪ ಅಂದ್ರೆ ನೀರಾವರಿಯಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನೀರಿನ ಒಂದು ಏನಪ್ಪ ಅಂದ್ರೆ ಅನುಕೂಲ ಮಾಡಬೇಕು. ಇವತ್ತು ಕೃಷ್ಣೆ ಏನಪ್ಪ ಅಂದ್ರೆ ನಾವು ತರಬೇಕು ಇಲ್ಲಿಗೆ ಅಂತೇಳಿ ಹೋರಾಟ ಮಾಡಿದ್ವಿ. ಇವತ್ತು ಈ ಕೊರ ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಮಟ್ಟಕ್ಕೆ ಬಂದಿದೆ. ಇವತ್ತು ನೀರು ಹರಿದು ಬಂದಿದೆ. ಅಲ್ಲಿ ಕೆರೆಗೆ ಬಂದ ನೀರು ಅಲ್ಲಿ ಅವರ ಇದಕ್ಕೆ ಏನಪ್ಪ ಅಂದ್ರೆ ಧರೆಗೆ ಬರಬೇಕು ಅಂತ ಅಷ್ಟೇ ಬರ್ತಾ ಇಲ್ಲ. ಅದಕ್ಕಾಗಿ ಬೇರೆ ಬೇರೆ ಕಾರಣಗಳಿದಾವೆ, ಅದು ಪ್ರತ್ಯೇಕ ವಿಷಯ ಅದು. ಅದಕ್ಕೆ ಈಗ ಅವಸರದಲ್ಲಿ ಏನಪ್ಪ ಅಂತಂದ್ರಪ್ಪ ಅಂದ್ರೆ ಕೊಡಬೇಡಿ, ಮಾರ್ಕೊಳ್ಬೇಡಿ. ಈ ಇದನ್ನ ಏನಪ್ಪ ಅಂದ್ರೆ ಈ ಹಿಂದೆ ಎಸ್ ಎಂ ಕೃಷ್ಣ ಗೌರ್ಮೆಂಟ್ನಲ್ಲಿ ಏನಪ್ಪ ಅಂದ್ರೆ ಎಲ್ಲೆಲ್ಲಿ ನೀರಾವರಿ ಆಗ್ತಾ ಇದೆ ಅಲ್ಲಿ ಈ ಭೂಮಿ ಮಾರಾಟವನ್ನು ಏನಪ್ಪ ಅಂದ್ರೆ ನಿರ್ಬಂಧಿಸುವ ಒಂದು ಏನಪ್ಪ ಅಂದ್ರಪ್ಪ ಅಂದ್ರೆ ಒಂದು ಕಾನೂನು ರೂಪಿಸಿದ್ರು. ಅವೆಲ್ಲ ಇವತ್ತು ಕಸದ ಬುಟ್ಟಿ ಸೇರಿದಾವೆ. ಆದರೆ ಅವಕ್ಕೆಲ್ಲ ಜೀವ ಕೊಟ್ಟು ಇವತ್ತೇನಪ್ಪ ಅಂದ್ರೆ ತರ್ಬೋದು ಅಂತಕ್ಕಂಥದ್ದು ಎಲ್ಲೆಲ್ಲಿ ಆಗ್ತಾ ಇದ್ದಾವೆ. ಇವತ್ತು ನೀರಾವರಿ, ಇವತ್ತು ಈ ಬಿ ಸ್ಕೀಮ್ನಲ್ಲಿ ನೀರಾವರಿ ಆಗ್ತಾ ಇದೆ. ಹಾಗೆ ಯು ಕೆ ಪಿ ನೀರಾವರಿಗಳು ಬೇರೆ ಬೇರೆ ಎಡದಂಡೆ ಬಲದಂಡೆ ಆಗ್ತಾ ಇದ್ದಾವೆ. ಅಲ್ಲೆಲ್ಲ ಏನಂತಾರಪ್ಪ ಅಂದ್ರೆ ಈ ಬೇರೆ ಬೇರೆ ಹೊರ ರಾಜ್ಯಗಳಿಂದ ಬಂದು ಏನಪ್ಪ ಅಂದ್ರೆ ಖರೀದಿ ಮಾಡ್ತಾರೆ. ಅದನ್ನು ತಡೆಗಟ್ಟೋ ಸಲುವಾಗಿ ಏನಪ್ಪ ಅಂದ್ರೆ ಅವತ್ತು ಎಸ್ ಎಂ ಕೃಷ್ಣ ಅವ್ರು ಹೇಳಿದ್ರು, ಆ ಹಿನ್ನೆಲೆ ಏನಪ್ಪ ಅಂದ್ರೆ ನಾವು ತಂದಿದ್ದೇವೆ ಕಾನೂನು ಅಂತೇಳಿ. ಇವತ್ತು ಬೇರೆ ಬೇರೆ ಕಡೆಗೆ ಇಲ್ಲಿ ಇದು ತುಂಗಭದ್ರಾ ಒಂದು ಅಚ್ಚುಕಟ್ಟು ಪ್ರದೇಶ ನೋಡಿಬಿಟ್ರಪ್ಪ ಅಂದರೆ ಅಲ್ಲಿ ಇಡೀ ಎಪ್ಪತ್ತೆಂಬತ್ತು ಪರ್ಸೆಂಟು ಇವರೇ ಆಂಧ್ರದವರೇ ಇದ್ದಾರೆ ಅಲ್ಲಿ. ಹೀಗಾಗಿ ಇಲ್ಲಿ ಕನ್ನಡಿಗರ ಒಂದು ನೆಲ ಜಲ, ಅದಕ್ಕೆ ಅನುಭವಿಗಳು ಫಲಾನುಭವಿಗಳು ಎಲ್ಲ ಏನಪ್ಪ ಅಂದ್ರೆ ಹೊರ ರಾಜ್ಯದವರು. ಈ ಕನ್ನಡ ಕನ್ನಡ ಅಂತಕ್ಕಂಥದ್ದು ಬರೀ ಏನಪ್ಪ ಅಂದ್ರೆ ಇದು ಘೋಷವಾಕ್ಯದಲ್ಲಿ ಏನಪ್ಪ ಅಂದ್ರೆ ಮೊಳಗ್ತಾ ಇದೆ ಹೊರತಾಗಿ ಇದು ಇಲ್ಲ.
ಕಾರ್ಯರೂಪಕ್ಕೆ ಬರ್ತಾ ಇದೆ.
ಒಂದು ಭಾಷೆ ಯಾವತ್ತಿಗೂ ಸಬಲ ಆಗ್ಬೇಕಾದ್ರೆ ಅನ್ನದ ಭಾಷೆ ಆಗ್ಬೇಕದು. ಅದೇ ಆ ಭಾಷೆ ಹೇಳೋವನಿಗೆ ಅನ್ನದ ಕೊರತೆ ಇರಬಾರ್ದು. ಹೌದ್ರಾ? ಇದನ್ನ ಶಂಭಾ ಜೋಶಿ ಅವರು ಹೇಳಿದರು, ಅನ್ನ ಮತ್ತು ಕನ್ಯೆ ಸಿಗಬೇಕು ಯಾವುದು ಆ ಭಾಷೆಯಿಂದ ಅಂತ. ಕನ್ಯೆಯ ಭಾಷೆ ಅನ್ನದ ಭಾಷೆ. ಇವತ್ತು ಕನ್ನಡ ಮಾತಾಡ್ತಾರಂದ್ರೆ ಕನ್ಯೆ ಸಿಗೋದಿಲ್ಲ. I T B T ಹುಡುಗಿಯರು ಏನಪ್ಪ ಅಂದ್ರೆ ಒಪ್ಪೋದಿಲ್ಲ ಅವರಿಗೆ. ಈ ಕನ್ನಡ ಪ್ರೊಫೆಸರ್ ಅದಾನೆ, ಕನ್ನಡ ಲೆಕ್ಚರ್ ಅದಾನೆ ಅಂತ ಹೇಳಿದ್ರೆ ಅವರ ಹತ್ತು ಇಪ್ಪತ್ತು ಸಾವಿರ ಏನಪ್ಪ ಅಂದ್ರೆ ತೊಗೊಂಡು ಐದು ಸಾವಿರ ತೊಗೊಂಡು ಏನಪ್ಪ ಅಂದ್ರೆ ಗೆಸ್ಟ್ ಲೆಕ್ಚರ್ ಅದಾನಂದ್ರೆ ಬರಲ್ಲ ಅವರು. ಅವ್ರ ಡಿಮ್ಯಾಂಡ ಬೇರೆ ಇರ್ತಾವೆ. ಹಾಗೆ ಇದನ್ನ ನಾನು ಏನಪ್ಪ ಅಂದ್ರೆ ಇದನ್ನ ಮಾಡ್ತಾ ಇಲ್ಲ. ಏನು ಅವರ ಇವತ್ತಿನ ಸಂದರ್ಭದ ಇವತ್ತಿನ ಒಂದು ಪ್ರೇರಣೆಗಳೇನಿದಾವೆ, ಪ್ರಭಾವಗಳೇನಿದಾವೆ, ಸಾಂಸ್ಕೃತಿಕ ಪ್ರಭಾವಗಳು ಅದರ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ. ಬರೀ ಹುಡುಗಿಯರಂತಲ್ಲ, ಹುಡುಗರು ಸಹಿತ ಏನಪ್ಪ ಅಂದ್ರೆ ಅದೇ ಥರ ಇವತ್ತು ಹೆಚ್ಚಿನ ಒಂದು ವರದಕ್ಷಿಣೆ ಕೊಡ್ತಕ್ಕಂಥವ್ರನ್ನ ಏನಪ್ಪ ಅಂದ್ರೆ ಮದುವೆ ಆಗ್ಬೇಕಂತಾರೆ. ಸ್ವಲ್ಪ ಏನಾದರೂ ಒಂದು ಪೋಸ್ಟ್ ಇತ್ತಂದರೆ ಹಿಂಗೆ ಎಲ್ಲ ಒಂದು ಈ ಸಾಂಸ್ಕೃತಿಕ ಒಂದು ವಿಚಿತ್ರ ಪ್ರಭಾವಗಳು ಉಂಟಾಗ್ತಾ ಇದ್ದಾವೆ.
ವಸ್ತುಸ್ಥಿತಿ
ಹಾಗಾಗಿ ಇವನ್ನೆಲ್ಲವನ್ನು ನಾವು ಗಮನದಲ್ಲಿಟ್ಕೊಂಡು ಇವತ್ತು ನಾವು ಏನಂತಂದ್ರಪ್ಪ ಅಂದರೆ ಮುಂದಿನ ಒಂದು ಈ ಭಾಗದ ರೈತರ ಜನರ ಭವಿಷ್ಯವನ್ನು ನಾವು ಏನಪ್ಪ ಅಂದ್ರೆ ಮುಂದಿಟ್ಟುಕೊಂಡು ಮುಂದಾಲೋಚನೆಯಿಂದ ಏನಪ್ಪ ಅಂದ್ರೆ ಇವತ್ತು ನಾವು ಕೆಲಸ ನಿರ್ವಹಿಸಬೇಕಾಗಿದೆ. ಒಂದು ನಾವು ಒಂದು ಹೋರಾಟಗಳನ್ನ ಏನಪ್ಪ ಅಂದ್ರೆ ರೂಪಿಸಬೇಕಾಗಿದೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ರೈತರು ಇದನ್ನ ಹೇಗ್ ನಿಭಾಯಿಸಬೇಕು ಅಂತ ಅಂತೀರಿ ನೀವು?
ಇಲ್ಲ, ನಾವು ಈಗ ನಾವು ಏನು ಹೋಗಿ ರೈತರ ಮನೆ ಮುಂದೆ ಕೂತ್ಕೊಂಡು ಇವನ್ನೆಲ್ಲ ಹೇಳಲಿಕ್ಕೆ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಹೇಳಿದಾರಪ್ಪ ಅಂದ್ರೆ ನಾವು ನಿರ್ದೇಶನ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದು ಜಾಗೃತಿ ಮೂಡಿಸೋ ಕೆಲಸ ಇದು, ಹೌದ್ರಾ? ಅದು ಅವ್ರಿಗೆ ಏನಪ್ಪ ಅಂದ್ರೆ ತಗೋಬೇಕು ಅವರು. ಅಲ್ಲಿರ್ತಕ್ಕಂಥ ಆ ಗ್ರಾಮದ ಒಂದು ಉತ್ಸಾಹಿ ಯುವಕರು, ಉತ್ಸಾಹಿ ಒಂದು ರೈತರು ವಿಚಾರ ಮಾಡಿ ಏನಂತಾರಪ್ಪ ಅಂದ್ರೆ ನಿರ್ಣಯ ತೆಗೆದುಕೊಳ್ಬೇಕು ಅಂತ. ಏನಿದೆ ಏನಾಗ್ತಾ ಇದೆ ಅನ್ನೋದು ನಾವು ಹೇಳ್ತಾ ಇದ್ದೀವಿ. ನಾ ಹೇಳಿದ್ದೇನೆ ಏನಂತಾರಪ್ಪ ಅಂದ್ರೆ ಇವತ್ತು ಎಂಟು ಹತ್ತು ಲಕ್ಷಕ್ಕೆ ಕೊಡ್ತೀರಿ, ಇನ್ನು ನೆಕ್ಸ್ಟ್ ಒಂದು ಬೇರೆ ಸರ್ಕಾರ ಬಂತು, ಬೇರೆ ಒಂದು ಏನಪ್ಪ ಅಂದ್ರೆ ರಾಜಕೀಯ ಒಂದು ಬೇರೆ ಸಮೀಕರಣ ಆಯಿತು ಅಂತ ಹೇಳಿದ್ರೆ ನಮ್ಗೆ ಏನಪ್ಪ ಅಂದ್ರೆ ಜಮೀನಿಗೆ ನೀರು ಬಂದ್ಬಿಡುತ್ತೆ, ನೀರಾವರಿ ಆಗ್ತದೆ. ಅವಾಗ ಏನಂತಾರಪ್ಪ ಅಂದ್ರೆ ಅಯ್ಯೋ ಯಾಕೆ ಮಾರಿದೆಯಪ್ಪ ಅಂತೇಳಿ ಅನ್ಕೋಬಹುದು, ಅವ್ರಿಗೆ ಪಶ್ಚಾತ್ತಾಪ ಆಗ್ಬೋದು. ಅದನ್ನು ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ನಾವು ಹೋಗಿ ಯಾವುದೇ ರೀತಿಯಿಂದ ನಿರ್ಬಂಧನೆ ಮಾಡ್ಲಿಕ್ಕೆ ಬರೋದಿಲ್ಲ. ಇದನ್ನೆಲ್ಲ ಮಾಡ್ತಕ್ಕಂಥದ್ದು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಅಧಿಕಾರಿಗಳು ಮಾಡಬೇಕು. ತಹಸೀಲ್ದಾರ್ ಅದಾರ, ಎ ಸಿ ಇದ್ದಾರೆ, ಡಿ ಸಿ ಇದ್ದಾರೆ, ಹೌದ್ರಾ? ಮತ್ತೆ ಇವರೆಲ್ಲರೂ ಸೇರ್ಕೊಂಡು ಏನಪ್ಪ ಅಂದ್ರೆ ಅವು ಏನಿರೋ ಕಾನೂನುಗಳಿದಾವ ಅವನುಗಳನ್ನ ಏನಪ್ಪ ಅಂದ್ರೆ ಇಂಪ್ಲಿಮೆಂಟ್ ಮಾಡಬೇಕು. ಕಾನೂನಿನಲ್ಲಿ ಏನಪ್ಪ ಅಂತಂದ್ರೆ ಅವರು ಯಾ ವೀಕ್ನೆಸ್ಗಳನ್ನು ಹುಡುಕಿ ಕಂಪ್ನಿಯವ್ರು ಏನಪ್ಪ ಅಂದ್ರೆ ಬರ್ತಾ ಇದ್ದಾರೆ, ಅಲ್ಲಿ ಕಾಲು ತೋರಿಸ್ತಾ ಇದ್ದಾರೆ, ಅವರು ಅದರ ದುರ್ಲಾಭ ಪಡ್ಕೊಳ್ತಾ ಇದ್ದಾರೆ. ಅದುಗಳು ಅದಕ್ಕಾಗಿ ಇದು ಇವು ಪೊಲ್ಯೂಷನ್ ಇದು ಕಂಟ್ರೋಲ್ ಬೋರ್ಡ್ ಇದೆ, ಏನು ಮಾಡ್ತಾ ಇದೆ ಅಂತ ಪ್ರಶ್ನೆ. ಈಗ ಇವರು ಏನಪ್ಪ ಅಂದ್ರೆ ಆರ್ ಟಿ ಓದವರು ಹೈವೇನಲ್ಲಿ ನಿಂತ್ಕೊಂಡು ಏನಪ್ಪ ಅಂದ್ರೆ ಎಲ್ಲ ಪೆನಾಲ್ಟಿ ಹಾಕೋದನ್ನ ನೋಡ್ತಾ ಇರ್ತೀವಿ ನಾವು.
ಅದು ಪೆನಾಲ್ಟಿ ಅಂತೀರೋ ಏನು
ಏನು ನಾವು ಅಲ್ಲ, ನನಗೆ ಗೊತ್ತಿಲ್ಲ ಅದು.
ಹಫ್ತಾ ಅಂತಾರಲ್ಲ,
ನಾನು ಯಾವುದೇ ರೀತಿಯಿಂದ ದಾಖಲೆಗಳಿಲ್ದೇ ನಾನು ಆರೋಪ ಮಾಡಲಿಕ್ಕೆ ಸದ್ಯ ಸಾಧ್ಯ ಇಲ್ಲ. ಆದರೆ ಅಲ್ಲಿ ಪೆನಾಲ್ಟಿ ಹಾಕ್ತವ್ರು ಒಟ್ಟು ಅಲ್ಲಿ ಏನು ಹಿಡಿತಾ ಇರ್ತಾರೆ ಯಾವುದೋ ವೆಹಿಕಲ್ಗಳನ್ನ ಓವರ್ಲೋಡ್ ಅಂತೇಳಿ. ಅಲ್ಲ ರೀ, ಇಲ್ಲಿ ಕೇವಲ ಒಂದು ಎಂಟು ಹತ್ತು ಟನ್ನಿಗೆ ಮಾಡಿರ್ತಕ್ಕಂಥ ಈ ರಸ್ತೆಗಳಲ್ಲಿ ಅರವತ್ತು ಟನ್ನು ಹೋಗ್ತಾ ಇದ್ದಾವಲ್ಲ, ಅಲ್ಲಿ ಏನಾದರೂ ಹಾಕಿದಾರಾ? ಅಲ್ಲಿ ಬಂದು ಹಿಡಿತಾ ಇದ್ದಾರಾ? ಮತ್ತು ಯಾರ್ದು ಇನ್ವಾಲ್ವ್ಮೆಂಟು? ಡಿಸ್ಟಿಕ್ಕು ಇವ್ರು ಆರ್ ಟಿ ಒ ಏನು ಮಾಡ್ತಾ ಇದ್ದಾರೆ ಹೌದ್ರಾ? ಯಾರ್ದು ಇನ್ವಾಲ್ವ್ಮೆಂಟ್ ಅಂತ ತಿಳ್ಕೊಬೇಕು ನಾವು. ಅದಕ್ಕೆ ಅವರೇ ಕ್ಲಾರಿಫಿಕೇಶನ್ ಕೊಡಬೇಕು. ಹಾಗೆ ಏನಪ್ಪ ಅಂದ್ರೆ ಈಗ ಎರಡು ಸಾವಿರ ಏನಪ್ಪ ಅಂದ್ರೆ ಯೂನಿಟ್ಗಳು ರಿಜಿಸ್ಟರ್ ಮಾಡಿದ್ದಾರೆ ತಹಸೀಲ್ದಾರರು, ಇನ್ನೂ ಮಾಡ್ತಾ ಇದ್ದಾರೆ. ಈಗ ಒಂದು ಇಪ್ಪತ್ತು ಸಾವಿರ ಎಕರೆ ಏನಪ್ಪ ಅಂದ್ರೆ ಇದಕ್ಕೆ ಇನ್ವಾಲ್ವ್ ಆಗಿದೆ ಅದರೊಳಗಡೆ. ಈಗ ಬರೀ ಒಂದು ಕುಷ್ಟಗಿ ತಾಲೂಕದ್ದು ಹೇಳ್ತೀನಿ, ಇಡೀ Koppal ಜಿಲ್ಲೆ ತೊಗೊಂಡ್ರೆ ಲಕ್ಷಾಂತರ ಎಕರೆ ಇದು, ಹೌದ್ರಾ? ಲಕ್ಷಾಂತರ ಎಕರೆಯನ್ನ ನೀವು ಇಲ್ಲಿ ಏನಪ್ಪ ಅಂತಂದ್ರೆ ಯಾವ ರೀತಿಯಲ್ಲಿ ಏನಪ್ಪ ಅಂದ್ರೆ ಅವರಿಗೆ ಪರಭಾರೆ ಆಗ್ತಾ ಇದೆ, ಅದನ್ನ ಏನಪ್ಪ ಅಂದ್ರೆ ನೀವು ನೋಡ್ತಾ ಕೂತಿದ್ದೀರಿ. ಅದಕ್ಕೆ ಕಾನೂನುಗಳು ಕಟ್ಟಳೆಗಳು ಏನು ಇಲ್ವಾ? ಯಾವ ರೀತಿ ಏನಪ್ಪ ಅಂದ್ರೆ ಅವರಿಗೆಲ್ಲ ಪರ್ಮಿಷನ್ಗಳು ಕೊಡ್ತಾ ಇದ್ದೀರಿ. ಎಲ್ಲ ಎಲ್ಲರೂ ಪೊಲ್ಯೂಷನ್ ಅವ್ರು ಕೊಡ್ತಾರೆ, ಇನ್ನೊಬ್ರು ಕೊಡ್ತಾರೆ, ಮತ್ತೊಬ್ರು ಕೊಡ್ತಾರೆ, ಅದಕ್ಕೆ ರೆವಿನ್ಯೂದವ್ರು ಕೊಡ್ತಾ ಇದ್ದಾರೆ. ಪೊಲೀಸರು ಅಲ್ಲಿ ಏನಪ್ಪ ಅಂದ್ರೆ ರೈತರು ಹೋಗಿ ಇವತ್ತು ಫಾರ್ ಎಕ್ಸಾಂಪಲ್ ಒಂದು ಇದ್ರೊಳಗಡೆ ಏನು ಒಬ್ಬ ರೈತ ಮಾರಿದ ಆಯಿತು, ಅವನು ಮಾರಿದವನು ಆಯಿತು, ಆದ್ರೆ ಮಾರಿದವನ್ದು ಎಲ್ಲಿ ಫ್ಯಾನ್ ಕೂಡಿಸ್ತಾರೆ ಅಲ್ಲಿಂದ ರೋಡ್ಲಿಂದ ಅಲ್ಲಿ ಹೋಗ್ಬೇಕಲ್ಲ ಅವರು ಎಲ್ಲ ವೆಹಿಕಲ್ಗಳು, ಅದ ಐವತ್ತು ಅರವತ್ತು ಟನ್ನು ಏನಪ್ಪ ಅಂದ್ರೆ ಬ್ಲೇಡ್ಗಳನ್ನು ತೊಗೊಂಡು ಏನಪ್ಪ ಅಂದ್ರೆ ಹೋಗ್ಬೇಕಲ್ಲ. ಎಲ್ಲ ಬೇರೆ ಮಾರದೇ ಇರತಕ್ಕಂಥ ರೈತರಿಗೆ ಏನಪ್ಪ ಅಂದ್ರೆ ಒಂದು ಇದು ಗುಂಡಾಗಿರಿ ಆಗ್ತಾ ಇದೆ ಅಲ್ಲಿ. ಅವ್ರು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಕೇಳೋರಿಲ್ಲ. ಅಲ್ಲಿ ಬಂದು ಇವನ್ನ ಏನಪ್ಪ ಅಂದ್ರೆ ವಿದ್ಯುತ್ ಶಕ್ತಿನ ಏನಪ್ಪ ಅಂದ್ರೆ ಸಪ್ಲೈ ಮಾಡೋದ್ರ ಸಲುವಾಗಿ ಇವನ್ನ ಹಾಕ್ತಾ ಇದ್ದಾರೆ, ಏನು ಟವರ್ಗಳು ಮತ್ತು ಇನ್ನೊಂದು ಪೋಲ್ಗಳನ್ನು. ಅಲ್ಲಿಗೆ ಏನು ಕಾಂಪೆನ್ಸೇಷನ್ ಇಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಜನ, ಅದನ್ನ ಯಾರು ಕೇಳ್ತಾ ಇಲ್ಲ. ಅದಕ್ಕೆ ಎಸ್ ಪಿ ಅವರು ಎಲ್ಲ ವಿಚಾರ ಮಾಡ್ಬೇಕು, ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ವಿಚಾರ ಮಾಡ್ಬೇಕು ಅದಕ್ಕೆ.
ದೊಡ್ಡವರ ಪಾಲುದಾರಿಕೆ ಏನಾದ್ರು ಐತಿ ಅಂತೀರ?
ಇಲ್ಲ, ನಾ ಪಾಲ್ದಾರಿಕೆ ಅಂತೇಳಿ ನಾನು ಆರೋಪ ಮಾಡಕ್ ಸಾಧ್ಯ ಇಲ್ಲ. ಅಂದ್ರೆ ಇವೆಲ್ಲ ನಡೀತಾ ಇದ್ದಾವೆ, ಅದಕ್ಕೆ ಅವರೇ ಕ್ಲಾರಿಫಿಕೇಶನ್ ಕೊಡಬೇಕು. ಇವತ್ತು ತಂಗಡಿಗೆಯವರು ಏನಪ್ಪ ಉಸ್ತುವಾರಿ ಮಂತ್ರಿ, ಏನು ಜಿಲ್ಲೆ ಉಸ್ತುವಾರಿನ ಅಥವಾ ಏನಪ್ಪ ಅಂದ್ರೆ ಅವು ಇಂಡಸ್ಟ್ರಿಯಲಿಸ್ಟು ಮತ್ತು ಏನು ವಿಂಡ್ ಫ್ಯಾನು ಮತ್ತು ಈ ಸೋಲಾರ್ ಅವರ ಕಂಪನಿಗಳ ಉಸ್ತುವಾರಿ ಬಿಟ್ಟಿದ್ದಾರೆ ಅವ್ರನ್ನಂತ. ಉಸ್ತುವಾರಿ ಯಾರ್ದು ಉಸ್ತುವಾರಿ ತೊಗೊಂಡಿದ್ದಾರೆ ಅವರು ಅಂತ ಕೇಳಬೇಕಾಗಿದೆ.
ಇದು ದಬ್ಬಾಳಿಕೆಗೆ ಕಾರಣ ಆಗ್ತಿರ್ಬೋದು ಅಂತೀರ? ಎದಕ್ಕಂದ್ರ ತೀರಾ ಇತ್ತೀಚೆಗೆ ಸ್ಥಳೀಯ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಅಧಿವೇಶನದೊಳಗ ಮಾತಾಡಿದ್ರು, ಐವತ್ತು ಅರವತ್ತು ಎಂಬತ್ತು ಟನ್ ಲಾರಿ ಹೋದ್ರೆ ರೈತರ ಮೇಲೆ ಇವ್ರು ದಬ್ಬಾಳಿಕೆ ಮಾಡಾಕತ್ತಾರ, ಸ್ಟೇಷನ್ಗೆ ಹೋಗಿ ಎಫ್ I R ಮಾಡಕ್ ಹೋದ್ರೆ ಎಫ್ I R ತಗೋತಾ ಇಲ್ಲ ಪೊಲೀಸ್ನವರು ಅಂತ ಹೇಳಿ ಅಧಿವೇಶನದೊಳಗೆ ಮಾತಾಡುವಂತ ಒಂದು ಅವಶ್ಯಕತೆ ಇತ್ತ ಒಬ್ಬ ಶಾಸಕರಾಗಿ, ಅದನ್ನ ನಿಭಾಯಿಸಬಹುದಿತ್ತಲ್ಲ.
ಪ್ರಶ್ನೆಯನ್ನ ಮಾನ್ಯ ಸಚಿವರಿಗೆ ಕೇಳೋದಕ್ಕೆ ಬಯಸ್ತೇನೆ.
ಒದಗಿಸಲಾಗಿದೆ ಅಧ್ಯಕ್ಷರೇ.
ಉತ್ತರ ಒದಗಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ನಾನು ಕೇಳಿರ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ವಿಂಡ್ ಪವರ್ ಅದರಿಂದ ಬಹಳಷ್ಟು ರಸ್ತೆಗಳು ಹಾಳಾಗ್ತಾ ಇವೆ. ತಾವು ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ರ ಬಗ್ಗೆ, ತರ್ಟಿ ಫಿಫ್ಟಿ ಫೋರ್ನಲ್ಲಿ ಎಂಬತ್ತು ಒಂದು ಲಕ್ಷ ಕೊಟ್ಟಿದ್ರ ಬಗ್ಗೆ ಎಲ್ಲವೂ ಕೂಡ ಕೊಟ್ಟಿದ್ದೀರಿ. ಬಟ್ ನಂದಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ವಿಂಡ್ ಪವರ್ ಅಡ್ಡಾಡಿ ನಾವು ಎಷ್ಟು ರಸ್ತೆಗಳು ಮಾಡ್ಬೋದು, ಇದರಲ್ಲಿ ಏನು ಹಾಳಾಗಿದ್ದಾವೆ, ಕೆಲವೊಂದಿಷ್ಟು ಮಾತ್ರ ತೊಗೊಳಕ್ ಸಾಧ್ಯ ಆಗ್ತದೆ. ನಾ ಎಲ್ಲವನ್ನು ಕೂಡ ತಂದಿದ್ದೇನೆ. ನಮ್ಮಲ್ಲಿ ಅಲ್ಲಿರ್ತಕ್ಕಂಥದ್ದು ಅವರು ನೋಟಿಸ್ ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ತಾವು ಹೇಳಿದಿರಿ. ಯಾವುದೇ ನೋಟಿಸ್ ಕೊಟ್ಟರು ಕೂಡ ಅವ್ರು ಕೇರ್ ಅನ್ನೋದಿಲ್ಲ. ಪರಿಸ್ಥಿತಿ ಏನಾಗಿದೆ, ಕೊಟ್ಟು ತಾವು ಹೇಳಿದಾಗ ನೋಟಿಸನ್ನು ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ತರನಾಗಿರ್ತಕ್ಕ ಉತ್ತರವನ್ನು ಅವ್ರು ಕೊಡೋದಿಲ್ಲ. ಪರಿಸ್ಥಿತಿ ಇನ್ನೊಂದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಲವತ್ತು ನಲವತ್ತೈದು ಟನ್ ತಗೊಂಡು ಅಡ್ಡಾಡ್ತಾರೆ ಅವರು. ನಮ್ದಿರ್ತಕ್ಕಂಥದ್ದು ಹದಿನೈದು ಟನ್ ಮಾತ್ರ ಕೆಪಾಸಿಟಿ. ಬಹಳಷ್ಟು ರಸ್ತೆಗಳು ಹಾಳಾಗ್ತವೆ. ಜೊತೆಗೆ ಅಲ್ಲಿರ್ತಕ್ಕಂಥ, ನಾನು ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ, ಅಲ್ಲಿರ್ತಕ್ಕಂಥ ರೈತರು ಅಥವಾ ಯಾವುದೋ ಸಂಘಟನೆಗಳು ಹೋಗಿ ಅಂತ ತಡೆ ಮಾಡಿದ್ರೆ ಅವ್ರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನಮ್ಮ ಪೊಲೀಸರು ಹೇಗಿದ್ದಾರೆ ಅಂತೇಳಿ, ಪೊಲೀಸರು ಹೇಗಿದ್ದಾರೆ ಅಂದ್ರೆ ಪೊಲೀಸರು ನಮ್ಮ ರೈತರನ್ನ ಕರೆದು ಜಬರ್ಸೋದು, ಕೇಸ್ ಹಾಕೋದು ಮಾಡ್ತಾರೆ ಹೊರತು ಅವ್ರಿಗೆ ಹೇಳ್ತಕ್ಕಂಥ ಪ್ರಶ್ನೆ ಇಲ್ಲ. ಹಾಗಾಗಿ ಇದಕ್ಕೆ ದಯವಿಟ್ಟು ಕಡಿವಾಣ ಹಾಕ್ಲೇಬೇಕು. ಯಾಕಂದ್ರೆ ಸುಮಾರು ಹದಿನೈದು ಹದಿನಾಲ್ಕು ಹದಿನಾಲ್ಕು ಹದಿನೈದು ಒಂದು ಪವರ್ ವಿಂಡೋಗಳು ನಮ್ಮಲ್ಲಿ ಬಂದಿದ್ದಾವೆ. ನಮ್ಮ ಎಲ್ಲ ರಸ್ತೆಗಳು ಕೂಡ ಹಾಳಾಗಿ ಹೋಗ್ಬಿಟ್ಟಿದ್ದಾವೆ. ಯಾವುದೇ ಪರಿಸ್ಥಿತಿಯೊಳಗೆ ಅಡ್ಡಾಡಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ಹಾಗಾಗಿ ಇದಕ್ಕೆ ಏನಾದರೂ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತೇನೆ. ಜೊತೆಗೆ ಏನು ಇದು ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ, ರೈತರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಯಾಕಂದ್ರೆ ಅವ್ರು ಹೋಗ್ಬೇಕಂದ್ರೆ ಒಂದು ರಸ್ತೆ, ನಮ್ಮ ರಸ್ತೆ ಮೇಲೆ ಹೋಗ್ಬೇಕು. ನಮ್ಮ ರಸ್ತೆ ಏನಾದ್ರೂ ಬಂದ್ ಮಾಡಿದ್ರೆ ಅಥವಾ ಯಾರಾದ್ರೂ ಅಬ್ಜೆಕ್ಷನ್ ಮಾಡಿದ್ರೆ ನೇರ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿರ್ತಕ್ಕಂಥ ಪೊಲೀಸ್ ಬಂದು ಅವ್ರು ಜಬರಿಸ್ತಾರೆ, ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಸರ್ಕಾರ ರೈತರ ಪರವಾಗಿರ್ಬೇಕಾ ಅಥವಾ ಏನು ಅವ್ರ ಪರವಾಗಿರ್ಬೇಕಂತಕ್ಕಂಥ ಕೂಡ ತಾವು ಆಲೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಹಾಗಾಗಿ ಬರೀ ನೋಟಿಸ್ ಕೊಟ್ಟರೆ ಸಾಲದು, ನೋಟಿಸ್ ಮೇಲೆ ಏನು ಕ್ರಮ ಕೈಗೊಂಡಿದ್ದಾರೆ ಅನ್ನೋ ಬಗ್ಗೆನೂ ತಾವು ಕ್ಲಾರಿಟಿ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತೇನೆ. ಯಾವುದೇ ಗ್ರಾಮ ಪಂಚಾಯತಿಯಿಂದ ಯಾವುದೇ ಪರ್ಮಿಷನ್ ತಗೊಂಡಿಲ್ಲ ಅವರು, ತಮ್ಗೆ ಗೊತ್ತಿಲ್ಲ ಸರ್. ಗ್ರಾಮ ಪಂಚಾಯತಿ ತಗೊಂಡ್ಬರ್ಬೇಕಲ್ಲ ಅವ್ರು ಆಕ್ಚುಲಿ, ಅಲ್ಲಿಂದ ಯಾವುದಕ್ಕೆ ಪಂಚಾಯತ್ಗೆ ಹೋಗೋದಿಲ್ಲ ಅವರು. ಡೈರೆಕ್ಟ್ ಅವ್ರು ಏನಿದ್ರು ಪೊಲೀಸ್ ಮುಖಾಂತರ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ತಾವು ನಾನು ಒಮ್ಮೆ ಜಿಲ್ಲಾ ಕೆಡಿಪಿ ಒಳಗೂ ಹೇಳಿದ್ದೆ, ನಾನು ಮೊನ್ನೆ ನಮ್ಮ ಸಚಿವರು ಕೂಡ ತಂಗಡಿಗೆಯವರು ಹೇಳಿದ್ರು, ಇಲ್ಲ ಇದನ್ನ ಕರೆದು ಮೀಟಿಂಗ್ ಮಾಡಿ ಅಂತೇಳಿ. ಇಲ್ಲಿವರೆಗೆ ಯಾವ ಸಭೆನೂ ಆಗಿಲ್ಲ. ಅದಕ್ಕೆ ತಾವು ಕಟ್ಟುನಿಟ್ಟಿನ ಇದು ಕ್ರಮ ಕೈಗೊಳ್ಳಬೇಕಂತ ವಿನಂತಿ ಸರ್.
ಅಲ್ಲ ಅಲ್ಲ ಈಗ ಶಾಸಕರೇ ಅದನ್ನು ಮಾತಾಡ್ತಾ ಇದ್ದಾರೆ ಅಂತ ಅಂದ್ರೆ ಇವತ್ತು ಲಾ ಆ್ಯಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಪಾತಾಳಕ್ಕೆ ಕುಸಿದಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ, ಇದು ಬೆಸ್ಟ್ ಎಕ್ಸಾಂಪಲ್. ಒಬ್ಬ ಯಾವುದೇ ಪಾರ್ಟಿ ಇರ್ಬೋದು, ಒಬ್ಬ ಶಾಸಕರ ಮಾತು ನಡೀತಾ ಇಲ್ಲ, ಅಲ್ಲಿ ಕೇಳ್ತಾ ಇಲ್ಲ ಪೊಲೀಸರು ಅಂತ ಅಂದ್ರೆ ಈ ಪೊಲೀಸ್ ಸ್ಟೇಷನ್ನ ಅಥವಾ ಅಲ್ಲಿ ಕಾನೂನು ಇದೆಯಾ ಅದನ್ನು ಪ್ರಶ್ನೆ ಮಾಡ್ಬೇಕಾಗ್ತತೆ. ಯಾರು ಮಾತು ಕೇಳ್ತಾ ಇದ್ದಾರೆ? ಹೌದ್ರಾ? ಎಲ್ಲ ಕಡೆಗೆ ಏನಪ್ಪ ಅಂದ್ರೆ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿರ್ತಾರೆ. ಇವ್ರು ಯಾರೋ ಡಿಸ್ಟಿಕ್ ಮಿನಿಸ್ಟ್ರು, ಉಸ್ತುವಾರಿ ಮಂತ್ರಿಗಳು ಶಿವರಾಜ್ ತಂಗಡಿಗೆಯವರು ಅಂಥೇಳಿ ಬೇರೆ ಬೇರೆಯವರು ಆರೋಪ ಮಾಡ್ತಾ ಇದ್ದಾರೆ. ನಾವು ಹೋದ್ರಪ್ಪ ಅಂತ ಅಂದ್ರೆ ಶಿವರಾಜ್ ತಂಗಡಿಯವರು ಹೇಳಿದಾರೆ ನಮಗೆ ಹೋಗ್ರಿ ಅಂತೇಳಿ ಪೊಲೀಸರೇ ಹೇಳ್ತಾ ಇದ್ದಾರಂತೆ. ಅವ್ರ ಕಡೆಯಿಂದ ಫೋನ್ ಬಂದಿದೆ, ನೀವು ಯಾವ್ರನ್ನೇ ಕೇಳ್ಕೊ ಹೋಗ್ರಿ ಅಂತೆ. ಇದು ಆರೋಪಗಳು.
ಈ ವಿಚಾರವಾಗಿ ಇಲ್ಲೇನು ಬೇವೂರ್ ಐತಲ್ರಿ, ಯಲಬುರ್ಗಾ ತಾಲೂಕು ಬೇವೂರ್ ಐತಲ್ಲ, ಅಲ್ಲಿ ವಿಂಡ್ ಫ್ಯಾನ್ನವರು ಮಾನವ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಎಫ್ ಐ ಆರ್ ಲಾಡ್ಜ್ ಮಾಡಕ್ ಹೋದಾಗ ಪೊಲೀಸರು ಎಫ್ ಐ ಆರ್ ಮಾಡ್ಕೊಂಡಿಲ್ಲ, ಅಂದ್ರೆ ಸಮನ್ವಯತೆ ತಂದು ಸರಿ ಬಿಡ್ರಿ ಅಂತ ಕಳಿಸ್ಯಾರ. ಈತ ಇದು ಸರಿನಾ?
ಇಲ್ಲ, ನಾನು ಇಂಡಿವಿಜುವಲ್ ಕಂಪ್ಲೇಂಟ್ಗಳ ಬಗ್ಗೆ, ಇನ್ಸಿಡೆಂಟ್ಸ್ ಬಗ್ಗೆ ನಾನು ವಿದೌಟ್ ಅದೇ ಡೀಟೇಲ್ಸ್ ನೀವು ಹೇಳ್ತೀರಿ, ನಾನು ಅದು ನೋಡ್ಬೇಕು, ಅದು ಏನಾಗಿದೆ ಅಂತಾಗಿದೆ. ಅದ್ರ ಮೇಲೆ ನಾನು ಸುಮ್ಮ ಸುಮ್ಮನೆ ಕಂಪ್ಲೇ ಏನೋ ಕಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ ನನಗೆ.
ರೈತರಿಗೆ ತಮ್ಮ ಒಂದು ಸಂದೇಶ ಏನು?
ದೂರದೃಷ್ಟಿ ಬೆಳೆಸ್ಕೊಳ್ಳಿ. ಆಮೇಲೆ ಏನಂತಾರೆ, ಮುಂದಿನ ಪೀಳಿಗೆ ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಏನಪ್ಪ ಅಂದ್ರೆ ಇವತ್ತು ನಿಮ್ಮ ಭೂಮಿಯನ್ನು ಏನಪ್ಪ ಅಂದ್ರೆ ಕಾಪಾಡಿಕೊಳ್ಳಿ. ಮತ್ತು ಅದನ್ನು ಬರೇ ಕಾಪಾಡ್ಕೊಳ್ಳೋದು ಅಂತಲ್ಲ, ಅದನ್ನು ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ. ಇವತ್ತು ಬೆಳೆಸ್ಕೊಳ್ಳಿಕ್ಕೆ ಬೇರೆ ಬೇರೆ ವಿಧಾನಗಳು ಬೇಕಾದಷ್ಟಿದ್ದಾವೆ. ಕೋಟಿಗಟ್ಟಲೆ ಆದಾಯ ಮಾಡ್ಕೊಳ್ತಕ್ಕಂಥ ಏನಪ್ಪ ಅಂದ್ರೆ ಹೊಸ ಹೊಸ ಪ್ಲಾಂಟೇಶನ್ಸು ಅವು ಎಲ್ಲ ಬಂದಿದ್ದಾವೆ. ಅವುಗಳನ್ನು ಏನಪ್ಪ ಅಂದ್ರೆ ಸದುಪಯೋಗ ಮಾಡ್ಕೊಳ್ಳಿ. ಇವು ಸರ್ಕಾರಿ ಏನಪ್ಪ ಅಂದ್ರೆ ಯೋಜನೆಗಳನ್ನ ಏನಪ್ಪ ಅಂದ್ರೆ ತಗೊಳ್ರಿ. ಮಾರ್ಕೊಂಡು ಯಾಕೆ ಹೋಗ್ತಾ ಇದ್ದೀರಿ ಅಂತಕ್ಕಂಥದ್ದು ನಂದು ಒಂದು ಕಳಕಳಿ.
Thank you sir.
Okay.